ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ. ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ.
ಹಾಗೆ ಬಂದೆ ಹೋಟೆ ಹೆಣ್ಣಾಗಿ ಬಂದೆ ಹೋಟೆ ಮಾನವ ಜನ್ಮ ಮರೆಯದ ಕಳೆದಿಟ್ಟೆ.
ಮುತ್ತಿನಂತ
ಮಾನವ ಜನ್ಮ ಮರೆಯದ ಕಳೆದಿಟ್ಟೆ.
ಹೆಣ್ಣಾಗಿ ಬಂದಿ ಹುಟ್ಟಿ ಪುಣ್ಯದ ನೆಲ ಮೆಟ್ಟಿ. ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ. ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ.
ಹಾಗೆ ಬಂದೆ ಹೋಟೆ ಹೆಣ್ಣಾಗಿ ಬಂದೆ ಹೋಟೆ ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದಿಟ್ಟೆ. ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದಿಟ್ಟೆ.
ಮಕ್ಕಳ ಸಲುವಾಗಿ ತಾಯಿ ತಂದೆ ಕನಸ ದಾಟಿ ಹಗಲು ಇರಲು ದುಡದು ಬಿದ್ದಾವ ಕರಟಿ. ಏ ರಾತ್ರಿ ಹಗಲ ದುಡದು ಬಿದ್ದಾವ ಕರಟಿ. ಹಾಲ ಹಣ ತಿಂದು ಖಾರ ರೊಟ್ಟಿ, ಅವರು ತಿಂದು ಖಾರ ರೊಟ್ಟಿ. ಅಮ್ಮನ ಮನೆಯಿಂದ ನಿನ್ನ ಅತ್ತೆಯ ಮನೆಗೆ ಹೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಗೆಳೆಯಾಗಿ. ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸರಿಯಾಗಿ.
ಬಂದೆ ಹೋಟೆ
ಸಣ್ಣಕ್ಕಿದ್ದಾಗ ಮೊದಲ ತಾಯಿ ತಂದೆ ಉಳಿಸಿದ ಹೊಟ್ಟೆ, ಹೊಟ್ಟಕ್ಕಾದ ಮೇಲೆ ನೀ ಹಂತ ಹಾದಿಗೆ ಬಟ್ಟೆ. ಪ್ರಾಯಕ್ಕೆ ಬಂದ ಮೇಲೆ ನಿನ್ನ ಮನಸ್ಸಿಗೆ ಬಂದ ಹೊಟ್ಟೆ. ಎಲ್ಲರೂ ನೋಡುವಾಗ ಕುಲ್ಲ ತೋರಿಸುತ್ತ ಬೆನ್ನ ಹೊಟ್ಟೆ, ನೀ ತೋರಿಸುತ್ತ ಬೆನ್ನ ಹೊಟ್ಟೆ, ಆಗಿ ಬಂದಿ ಹುಟ್ಟಿ ಪುಣ್ಯದ ಮ್ಯಾಟಿ. ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ, ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳೆದಿಟ್ಟಿ.
ಮಾನವ ಜನ್ಮ ಮರೆಯದ ಕಳೆದೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ.
ಗುರು ನಾಚಿಕೆ ಇಲ್ಲ, ಸುಳ್ಳೆ ಪ್ಯಾಶನ್ ಮಾಡಿ ಕೆಟ್ಟಿ. ಕುಲು ಕುಲು ನಗುವಾಗ ನೀ ಎಲ್ಲರ ಮನಸ್ಸಿಗೆ ನಾಟಿ. ಸಲಿಗೆ ಕೊಟ್ಟಾರ ಮಾತಾಡತಾರ ಕೈಯ ಒಟ್ಟಿ, ಮೈಯ ಕೈಯ ಒಟ್ಟಿ. ಅಮ್ಮನ ಮನೆಯಿಂದ ನಿನ್ನ ಗಂಡನ ಮನೆಗಾಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸರಿಯಾಗಿ, ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸರಿಯಾಗಿ.
ಮಾನವ ಜನ್ಮ ಮರೆಯದೆ
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ವಿಜ್ಞಾಪನೆ.
ಆಗಿನ ಕಾಲ ಹೆಂಗಿರ್ತೈತಿ ಕೇಳಿದ್ರ?
ಹೆಂಗಿತ್ತಪ್ಪ ಆಗಿನ ಕಾಲ?
ಮನ್ಯಾಗ ಹೆಣ್ಮಗಳು ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆ ಹೋಗಿ ಹುಡುಗ ನೋಡ್ಕೊಂಡು ಬರ್ತಿದ್ರು.
ಹೌದು, ವರ ನೋಡ್ಕೊಂಡ್ ಬರ್ತಿದ್ರು.
ಆ ಹುಡುಗ ನೋಡ್ಕೊಂಡು ಬಂದು ಮನ್ಯಾಗ ಮಗಳಿಗೆ ಹೇಳ್ತಿದ್ರು ಅವರು.
ಏನಂತ?
ಯವ್ವ, ಆ ಹುಡುಗ ನಮಗ ಪಾಸ್ ಆಗ್ಯಾನ.
ಹೌದು.
ಆ ಮನೆತನ ಚಲೋ ಐತಿ, ಅವನಿಗೆ ನೀ ಲಗ್ನ ಮಾಡ್ಕೋಬೇಕು ಮಗಳ ಅಂದ ಕೂಡಲೇ ತಾಯಿ ತಂದೆ ಮೇಲೆ ವಿಶ್ವಾಸ ಇಟ್ಟು ಆಗ ಮಗಳು ಹೂ ಹತ್ತಿದಳು.
ಚಂದ ಐತಿ. ಒಪ್ಕೋತಿದ್ರು, ಹ್ಞೂ ಹತ್ತಿದ್ರು ಹೌದು.
ಆಗಿನ ಕಾಲದೊಳಗ. ಈಗ ಹಂಗ ಅಲ್ಲ.
ಇವಾಗ ಹೆಂಗ್ರಿಪ್ಪ?
ಈಗ ಹೆಂಗಲ್ಲ ಅಂತ ಕೇಳಿದ್ರ, ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು, ಹುಡುಗಿ ಹುಡುಗಿಗೆ ಇಷ್ಟ ಆಗಬೇಕು.
ಹಾ. ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ. ಹಲೋ.
ಈಗಿನ ಒಂದ್ ಸಣ್ಣ ಮಾತು ಹೇಳ್ದದ.
ಹೆಂಗ್ ಮಾತ್ರಿಪ್ಪ?
ಏನ್ ಮಾತಂತ ಕೇಳಿದ್ರ, ತಾಯಿ ತಂದಿಗೆ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದು. ಹೌದು, ಒಬ್ಬಕ್ನೇ ರೀ.
ಒಬ್ಬಾಕಿನಿ.
ಹೌದು.
ಆ ಹೆಣ್ಣು ಮಗಳು ಹುಟ್ಟಿ ಬಂದ ಕೂಡಲೇ ಮುಂದೆ ಮಕ್ಕಳು ಆಲಿಲ್ಲ.
ಹೌದು.
ಮಕ್ಕಳು ಆಲಿಲ್ಲ.
ಏನಾಯ್ತ್ರಿ?
ಹೆಣ್ಣಂದ್ರು ಅದೇ, ಗಂಡಂದ್ರು ಅದೇ ತಿಳ್ಕೊಂಡು ಬಹಳ ಪ್ರೇಮದಿಂದ ಬೆಳೆಸಿದ್ರು ಮಗಳಿಗೆ.
ಹೌದು ಹೌದು.
ಮಗಳು ಪ್ರಾಯಕ್ಕೆ ಬಂದಳು.
ಬಂದಳು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು.
ಏನಂತ?
ನಮ್ಮ ಮಗಳು ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಹೂ ಬೆಳೆಸದಂಗ ಬೆಳೆಸೀವಿ.
ಹೆಂಗ?
ಹೂ ಬೆಳೆಸದಂಗ ಬೆಳೆಸೀವಿ.
ಹೌದಾ?
ನಮ್ಮ ಮಗಳಿಗೆ ಎಂತ ಹುಡುಗ ಸಿಗುತ್ತಾನೋ ಅಂತೇಳಿ ಹಿಂಗ ವಿಚಾರ ಮಾಡ್ಕೊತ ಮನ್ಯಾಗ ಕೂತಿದ್ರು.
ಏನಾಯ್ತ್ರಿಪ್ಪ ಅವಾಗ?
ಆ ನೌಕರಿ ಮಾಡೋ ಹುಡುಗನ ವರಾನೆ ಅವ್ರ ಮನೆಗೆ ಬತ್ತು.
ಬತ್ತು ಬತ್ತು.
ಬತ್ತು.
ಹೌದು.
ಆ ಎಲ್ಲಾ ಹುಡುಗನ ಬಗ್ಗೆ ವಿಚಾರಣೆ ಮಾಡಿದ್ರು.
ಆಯ್ತು, ಮುಗೀತು, ಮುಗೀತು.
ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ.
ಸ್ವಲ್ಪ ಹೇಳಕತ್ತೇವ್ರಿ.
ಸ್ವಲ್ಪ ಹೇಳ್ತೀನಿ ನಾನು, ನನ್ನ ಮಾತು ಬರಂಗಿಲ್ಲ.
ಸ್ವಲ್ಪ ಇಷ್ಟರ ಮುಗಿದೋಯ್ತು.
ನಾಲ್ಕೇ ಮಾತು ಹೇಳ್ತೇವೆ. ನಾನು ಹೆಣತ್ ಹೇಳ ಮನ್ಯಾಗ ನಾಲ್ಕೇ ಮಾತು ಹೇಳ್ಬೇಕಾಗ್ಯದ ನಾನು. ಜಾಸ್ತಿ ಬರ
ಜಾಸ್ತಿ ಹೇಳಕ್ಕ ಬ್ಯಾಡ ಅದ. ಹಾ.
ಆ ನೌಕರಿ ಮಾಡೋ ಹುಡುಗನ ವರಾನೆ ಅವ್ರ ಮನೆಗೆ ಬತ್ತು.
ಬತ್ತು.
ಆ ತಾಯಿ ತಂದೆಗೆ ಇಷ್ಟ ಆದ.
ಸಂತೋಷ ಆಯ್ತು.
ಆ ಎಷ್ಟು ಹುಂಡ ಬೇಡ್ತಾರೆ, ಎಷ್ಟು ಬಂಗಾರ ಬೇಡ್ತಾರೆ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಮಾಡಿದ್ರಲ್ರಿಪ್ಪ.
ಲಗ್ನ ಮಾಡಿದ್ರು.
ಹಾ.
ಆ ಮಗಳಿಗೆ ಕರ್ಲಿ ಕಳೆಯ ಕಾರ್ ತಗೊಂಡು ಬಂದ.
ಹೌದಾ?
ಕಾರ್ ತಗೊಂಡು ಬಂದ. ಹೋಗಿ ಮಗಳು ಕಾರ್ನ ಕೂತಳು. ತಾಯಿ ತಂದೆ ಬಾಕಲು ಹಿಡಿದು ದುಃಖ ಮಾಡ್ಲಕತ್ತರು.
ಏನಂತ?
ನಮ್ಮ ಮಗಳು ನಾವ್ ಎಷ್ಟು ಪ್ರೇಮದಿಂದ ಸಾಕಿದ್ರು ಕೂಡ ನಮ್ಮ ಮಗಳು ನಮ್ಮ ಮನ್ಯಾಗ ಉಳಿಲಿಲ್ಲಲ್ಲ.
ಉಳಿಲಿಲ್ಲಲ್ಲ.
ಆಕಿಗೆ ಇದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲಲ್ಲ.
ಅಲ್ಲಲ್ಲ.
ನಮ್ಮ ಮಗಳು ನಮಗ ಆಗಲಿ ಹೊಂಟ್ರಲ್ಲ ಅಂತೇಳಿ ಬಾಕಲು ತೋಳ್ ಹಿಡಿದು ದುಃಖ ಮಾಡ್ಲಕತ್ರು. ಕರೆ ಮಗಳೇ ತಿರುಗಿ ನೋಡ್ಲಿಲ್ಲ.
ಹೌದು, ತಾಯಿ ತಾನೇ ನೋಡ್ಲಿಲ್ಲ ಮಗಳು.
ನೋಡ್ಲಿಲ್ಲ.
ಹೌದು.
ನೋಡ್ಲಿಲ್ಲ. ಕಾರ್ ಚಾಲು ಆಯ್ತು. ಕಾರ್ ಮುಂದೆ ಹೊಂಟತು.
ಹಾ.
ಮುಂದೆ ಹೋಗಿ 10 ಮಾರು ಮುಂದೆ ಹೋಗಿ ಕಾರ್ ನಿಂತು ಅದ್ರಂದ ಇಳಿದು ಓಡಿ ಮಗಳು ಬಂದಳು.
ಹೌದಾ?
ಮಗಳು ಬಂದು ತಾಯಿ ತಂದೆ ಮುಂದೆ ನಿಂತಳು.
ಏನತ್ತಾಳ್ರಿ?
ತಾಯಿ ತಂದೆ ಮುಂದೆ ನಿಂತುಕೊಳ್ಳಿನ ತಾಯಿ ತಂದೆಗೆ ಇನ್ನೂ ಇಷ್ಟು ದುಃಖ ಆಗ್ಲಿಕತ್ತು.
ಹೌದು.
ಎತ್ತುವೆ ಆರತಿಯ.